ಏನು ಅವರು ನೋಟಿಫಿಕೇಶನ್ ಹೊರಡಿಸಿದ್ದಾರೆ, ಏನು ಹೊಸಹೊಳಲು ಬಸ್ ನಿಲ್ದಾಣ ಇರ್ಬೋದು, ಮತ್ತೆ ಜಯನಗರ ಸರ್ಕಾರಿ ಆಸ್ಪತ್ರೆ ಎದುರುಗಡೆ, ಮತ್ತೆ ಹೊಸ ಕಿಕ್ಕೇರಿ ರಸ್ತೆ, ಕುವೆಂಪು ಕಮರ್ಷಿಯಲ್ ಮಳಿಗೆ, ಏನು ಹಳೆ ಪುರಸಭೆ ಕಚೇರಿ ಎದುರು, ಮತ್ತೆ ಹಳೆ LIC complex, first floor, ground floor, first floor, ಸುಮಾರು ವಿವಿಧ ಭಾಗಗಳಲ್ಲಿ ಏನು KSRTC bus stand ಪಕ್ಕದಲ್ಲಿ ಹಳೆ ಬಸ್ ನಿಲ್ದಾಣ ಇರ್ಬೋದು, ಮತ್ತೆ ಹೊಸ ಕಿಕ್ಕೇರಿ ರಸ್ತೆ ಇರ್ಬೋದು, ಕಿಕ್ಕೇರಿ ರಸ್ತೆ ಇರ್ಬೋದು, ಈ ತರ ಸುಮಾರು ವಿವಿಧ ಭಾಗಗಳಲ್ಲಿ ಏನು ಪಟ್ಟಣದ ವಿವಿಧ ಭಾಗಗಳಲ್ಲಿ 110 ಮಳಿಗೆಗಳನ್ನ ಪುರಸಭಾ ಏನು ಪುರಸಭೆ ಅಧಿಕಾರಿಗಳು ಮತ್ತೆ ಏನು ಪುರಸಭೆ ಅದೇ ಇದು ಇಲಾಖೆ ವ್ಯಾಪ್ತಿ ಇದೆ, ಅವರು 110 ಮಳಿಗೆಗಳನ್ನ ಹರಾಜು ಪ್ರಕ್ರಿಯೆಗೆ ಆನ್ಲೈನ್ ಮುಖಾಂತರ ಹರಾಜು ಪ್ರಕ್ರಿಯೆ ಕರೆದಿದ್ದಾರೆ. ಇದೇ ತಿಂಗಳು 17ನೇ ತಾರೀಕು ಏನು EMD ಮೊತ್ತವನ್ನ ಕಟ್ಟುವಂಥದ್ದು 17ನೇ ತಾರೀಕು ಲಾಸ್ಟ್ ಇದೆ. ಮತ್ತೆ 18ನೇ ತಾರೀಕು ಹರಾಜು ಪ್ರಕ್ರಿಯೆ ಬೆಳಗ್ಗೆ ಒಂದು 11 ಗಂಟೆಯಿಂದ ಸಂಜೆ 5:30ರ ತನಕನೂ ಹರಾಜು ಏನು ಆನ್ಲೈನ್ ಪ್ರಕ್ರಿಯೆ ಇರ್ತದೆ. ಆನ್ಲೈನ್ ಪ್ರಕ್ರಿಯೆ ಪ್ರಕಾರ ನಿಯಮಾನುಸಾರ ಹರಾಜು ಪ್ರಕ್ರಿಯೆಗೆ ಎಲ್ಲ ಸಾರ್ವಜನಿಕರು ಪಾಲ್ಗೊಳ್ಕೋಬಹುದು. ಇದೇನಂದ್ರೆ ಸುಮಾರು ಹಲವಾರು ವರ್ಷಗಳಿಂದ ಈ ಹರಾಜು ಪ್ರಕ್ರಿಯೆ ನಡೆದಿರಲಿಲ್ಲ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿಗಳು ಇರ್ಬೋದು, ಮತ್ತೆ ಪುರಸಭೆ ಸಂಬಂಧಪಟ್ಟಂತ ಆಡಳಿತಾಧಿಕಾರಿ AC ಅವ್ರು ಇರ್ಬೋದು, ಮತ್ತೆ PD ಅವ್ರು ಇರ್ಬೋದು, ಮತ್ತೆ ಮಂಡ್ಯ ಲೋಕಾಯುಕ್ತರು ಇರ್ಬೋದು, ಸುಮಾರು 1.5 ವರ್ಷಗಳಿಂದ ಅಲ್ಲಿಗೆಲ್ಲ ದೂರುಗಳನ್ನ ಸಲ್ಲಿಸ್ಕೊಂಡ್ ಬಂದಿದ್ವಿ. ಏನು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿರುವಂತ ವಾಣಿಜ್ಯ ಮಳಿಗೆಗಳು ಹಲವಾರು ವರ್ಷಗಳಿಂದ ಅಲ್ಲಿ ಹರಾಜು ಪ್ರಕ್ರಿಯೆ ಆಗಿಲ್ಲ. ಹರಾಜು ಪ್ರಕ್ರಿಯೆ ಇವತ್ತಿನ ಮಾರುಕಟ್ಟೆ ದರದ ನಿಯಮದ ಪ್ರಕಾರ ಹರಾಜು ಪ್ರಕ್ರಿಯೆ ಆಗಬೇಕು. ಜೊತೆಗೆ ಇವತ್ತು ಏನು ಒಳ ಬಾಡಿಗೆ ಅಂತ ಏನ್ ಮಾಡ್ಕೊಂಡಿದ್ದಾರೆ, ಇದೆಲ್ಲ ಒಳ ಬಾಡಿಗೆ ಅಕ್ರಮಗಳು ನಿಲ್ಬೇಕು. ಏನು ಉದ್ಯಮ ಮಾಡ್ತಾರೆ ಆ ಉದ್ಯಮದವ್ರಿಗೆ ನೇರವಾಗಿ ಮಳಿಗೆ ಸಿಗ್ಬೇಕು. ಆ ಮಳಿಗೆ ಸಿಕ್ತಂತವ್ರು ನೇರವಾಗಿ ಪುರಸಭೆ ಬಾಡಿಗೆ ಕಟ್ಟಿದ್ರೆ ಹೆಚ್ಚು ಹೆಚ್ಚು ಇವತ್ತಿನ ನಿಯಮದ ಪ್ರಕಾರ ಇವತ್ತು ಮಾರುಕಟ್ಟೆ ಅನುಸಾರ ಬರುತ್ತೆ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ಸೆಳೆಯುವಂಥದ್ದನ್ನ ಹಲವಾರು ದಿನಗಳಿಂದ ಮಾಡ್ಕೊಂಡ್ ಬಂದಿದ್ವಿ. ಅದೇ ರೀತಿ ಇವತ್ತು ಪುರಸಭಾ ಅಧಿಕಾರಿಗಳು ಒಂದು ನಿಯಮಾನುಸಾರ ನೋಟಿಫಿಕೇಶನ್ ಹೊರಡಿಸಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕಿನ ಮತ್ತೆ ಪಟ್ಟಣದ ನಗರದ ಎಲ್ಲ ನಿರುದ್ಯೋಗ ಯುವಕ ಯುವತಿಯರು ಮತ್ತೆ ಉದ್ಯಮ ಮಾಡುವಂತಹ ಎಲ್ಲ ಆಸಕ್ತರು ಸಂಪೂರ್ಣವಾಗಿ ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆಯನ್ನ ಏನು ಕರೆ ಕೊಟ್ಟಿದ್ದಾರೆ, ಅದೇ ರೀತಿ ಪಾರದರ್ಶಕವಾಗಿ ಹರಾಜು ಪ್ರಕ್ರಿಯೆ ನಡೆಯೋದನ್ನು ಒಂದ್ ಕಡೆ ನೋಡ್ಕೋಬೇಕು. ಜೊತೆಗೆ ಹರಾಜು ಪ್ರಕ್ರಿಯೆಗೆ ನೀವೆಲ್ಲ ಪಾಲ್ಗೊಂಡು ಹರಾಜು ಪ್ರಕ್ರಿಯೆಯಲ್ಲಿ ಮಳಿಗೆಗಳು ತಗೊಂಡು ಸ್ವಯಂ ಉದ್ಯೋಗವನ್ನ ಒಂದು ಉದ್ಯಮವನ್ನ ಒಂದು ಮಾಡಬೇಕು ಅಂತೇಳಿ ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ನಾಗರಿಕರಿಗೆ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ವೇಣು ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ.
ಇನ್ನೊಂದು ಮಾಹಿತಿ, ಜನ ಬಾಡಿಗೆದಾರರು ಹೇಳ್ತಿತ್ತು, ಬಾಡಿಗೆ ಯಾರೋ ಹರಾಜು ಕೂತ್ಕೊಂಡಿರ್ತಾರೆ, ಬಾಡಿಗೆಗೆ ಯಾರೋ ತಗೊಂಡಿರ್ತಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಅದೇ ಹೇಳಿ.
ಈಗ ಅದನ್ನೇ ಈಗ ಏನಂದ್ರೆ, ಈಗ ಬಾಡಿಗೆ ಹರಾಜು ಮತ್ತೆ ಏನು ಒಳ ಬಾಡಿಗೆ ಅಂತ ಇದೆ. ಈಗ ಪುರಸಭೆಗೆ ಉದಾಹರಣೆಗೆ 2,500-3,000 ರೂಪಾಯಿ ಬಾಡಿಗೆ ಕಟ್ತಾ ಇದ್ದಾರೆ. ಅವರು ಅಲ್ಲಿ ಅಡ್ವಾನ್ಸ್ 5 ಲಕ್ಷನೂ ಇಟ್ಕೊಂಡಿದ್ದಾರೆ, ಮತ್ತೆ 15-20 ಸಾವಿರ ಬಾಡಿಗೆನೂ ಕಲೆಕ್ಟ್ ಮಾಡ್ತಾ ಇದ್ದಾರೆ. 30,000 ರೂಪಾಯಿ ಉದಾಹರಣೆ ಇದೆ. ಅಲ್ಲಿ ಯಾರೋ ಚಿನ್ನದಂಗಡಿ ಹೇಳ್ತಾ ಇದ್ರು, ಅದೇನೋ 40,000 ಬಾಡಿಗೆ ಚೆನ್ನೇಗೌಡ ಕಂಪ್ನಿ ಹಳೆ ಪುರಸಭೆ ಪಕ್ಕ ಅಂತ ಹೇಳ್ತಾ ಇದ್ರು. ಬೇಕರಿ ಎಲ್ಲ 25,000 30,000 ಬಾಡಿಗೆ ಅಂತ ಹೇಳ್ತಾ ಇದ್ರು. ಹಳೆ LIC building ಅಲ್ಲಿ 25-30 ಸಾವಿರ ನಡೀತಾ ಇದೆ ಅಂದ್ರು. ಪುರಸಭೆಗೆ ಅವ್ರು ಕಟ್ತಾ ಇರೋದು 3,000 4,000 2,000 ರೂಪಾಯಿ ಕಟ್ತಾ ಇದ್ರೆ 1,500 ಜೊತೆಗೆ ಕೆಲವೊಂದು ಮಳಿಗೆಗಳು ಬಾಡಿಗೆನೂ ಕಟ್ತಾನೆ ಇರುವಂತ ಉದಾಹರಣೆಗಳಿದೆ ಈ ಪುರಸಭೆಯಲ್ಲಿ. ಅಂದ್ರೆ ಆ ಹಿಂದೆ ಆಡಳಿತ ವ್ಯವಸ್ಥೆ, ಆಡಳಿತ ಮಂಡಳಿ ಕೈಗನ್ನಡಿ ಅನ್ನಂಗೆ ಇತ್ತು ಅದು. ಹಾಗಾಗಿ ಅದೆಲ್ಲ ನಿಯಮಗಳನ್ನ ಮಾಡಿದ್ದಾರೆ. ಇಲ್ಲಿ ಯಾರ್ಯಾರು ಬಾಡಿಗೆಗಳನ್ನ ಹಿಂದೆ ಕಟ್ಟಿಲ್ಲ, ಮತ್ತೆ ಒಳ ಬಾಡಿಗೆಗಳ ಕೊಡಂಗಿಲ್ಲ. ಅಲ್ಲಿ ಬಾಡಿಗೆ ಏನು ತಗೋತಾ ಇದಾರೆ ಅವರೇ ಅವ್ರ ಹೆಸರು ಲೈಸೆನ್ಸ್ ತಗೋಬೇಕು, ಉದ್ಯಮವನ್ನ ಮಾಡ್ಬೇಕು. ಈ ತರದೆಲ್ಲ ಒಂದಷ್ಟು ನಿಯಮ ಮತ್ತೆ ಷರತ್ತುಗಳನ್ನ ಅದೇ ನೋಟಿಫಿಕೇಶನ್ ಅಲ್ಲಿ ಹಾಕಿದ್ದಾರೆ. ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಆ ನೋಟಿಫಿಕೇಶನ್ ಓಡಾಡ್ತಿದೆ ಆಲ್ರೆಡಿ. ಅದೇ ನೋಟಿಫಿಕೇಶನ್, ಬೇರೆ ಏನಿಲ್ಲ. ಹಾಗಾಗಿ ಎಲ್ಲ ಪಾರದರ್ಶಕತೆ ನೆಳಲಿ ಅಂತ ಅಧಿಕಾರಿಗಳಿಗೆ ನಾವು ಅವ್ರನ್ನ ಮನವಿ ಮಾಡ್ತೀವಿ. ಜೊತೆಗೆ ಸಾರ್ವಜನಿಕರು ಇಂತಹ ಸದುಪಯೋಗವನ್ನ, 110 ಮಳಿಗೆಗಳಿದೆ, ಎಲ್ಲರಿಗೂ ಏನು ನಮ್ಮ ಸಂವಿಧಾನದ ಪ್ರಕಾರ ಮೀಸಲಾತಿಗಳಿದೆ, ಅದೇ ರೀತಿ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಸಾಮಾನ್ಯ ಮತ್ತೆ ವಿಕಲಚೇತನ, ಈ ಹಿಂದುಳಿದ ವರ್ಗ ಎಲ್ಲರಿಗೂ ಮೀಸಲಾತಿಗಳನ್ನ ಓಡಿಸಿದ್ದಾರೆ. ಹಾಗಾಗಿ ಆ ಎಲ್ಲ ಹಿಂದುಳಿದ ವರ್ಗಗಳು ಎಲ್ಲ ಸೇರ್ಕೊಂಡು ಆ ಸದುಪಯೋಗನ ಪಡಿಸ್ಕೊಂಡು ಉದ್ಯಮವನ್ನ ಮಾಡ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ಸರ್, ಇನ್ನೊಂದೇನಂದ್ರೆ ಈಗ ಹಿಂದೆ ಬಾಡಿಗೆಗೆ ಬೇರೆ ಯಾರೋ ಹರಾಜು ಕೂತ್ಕೊತಿದ್ರು.
ಹ್ಮ್
ಈಗ ಹರಾಜು ಉದಾಹರಣೆಗೆ ನೀವು ಕುತ್ಕೊಂಡಿರ್ತೀರಾ, ನೀವು ಅಂಗಡಿ ಮಳಿಗೆ ಮಾಡಲ್ಲ, ಬೇರೆ ಯಾರಿಗೋ ಬಾಡಿಗೆ ಕೊಡೋದು.
ಹ್ಮ್ ಹ್ಮ್ ಹ್ಮ್
ನೀವು 5,000 ಕುತ್ಕೊಂಡಿರ್ತೀರಾ, ಅವ್ರು 12,000 ಕೊಡೋದು, 20,000 ಕೊಡೋದು.
ಹ್ಮ್
ಮುಂದೆ ಇದೇ ರೀತಿ ನಡೆದ್ರೆ ಏನ್ ಹೇಳ್ತೀರಾ?
ಈಗ ಅದನ್ನೇ ಈಗ ಇಲ್ಲೇ ನಿಯಮ, ಇಲ್ಲೇ ಕಂಡೀಷನ್ ಹಾಕಿದ್ದಾರೆ.
ಸರ್, ಕಂಡೀಷನ್ ಕೊಟ್ಟಿರ್ತಾರೆ.
ಆದ್ರೆ ಆ ಕಂಡೀಷನ್ ಪ್ರಕಾರ ಯಾರು ಹರಾಜ್ ಪ್ರಕ್ರಿಯೆಗೆ ಪಾಲ್ಗೊಂಡಿರ್ತಾರೆ ಆ ಪುರಸಭೆ ಅಧಿಕಾರಿಗಳು ಅವ್ರಿಗೆ ಅಲ್ಲಿ ಉದ್ಯಮ ಮಾಡಕ್ಕೆ ಲೈಸೆನ್ಸ್ ಕೊಡಬೇಕು, ಉದ್ಯಮದ ಲೈಸೆನ್ಸ್ ಕೊಡಬೇಕು. ಅದೆಲ್ಲಾನು ಆ ಅಧಿಕಾರಿಗಳು ಸಂಬಂಧಪಟ್ಟಂಗೆ ಈಗ ಅದನ್ನೇ ಒಂದು ಮೊನ್ನೆ ಆಡಳಿತ ಅಧಿಕಾರಿಗಳ ಜೊತೆನೂ ಚರ್ಚೆ ಮಾಡಿದೀವಿ. ಅವರು ಅದಕ್ಕೆ ಅವಕಾಶ ಕೊಡೋದ್ ಬೇಡ, ಯಾರು ಅಲ್ಲಿ ಪಾಲ್ಗೊಳ್ತಾರೆ ಅವರು ಅದನ್ನ ಉದ್ಯಮವನ್ನ ಮಾಡ್ಕೊಂಡು ಅವ್ರಿಗೆ ಲೈಸೆನ್ಸ್ ಕೊಡುವಂತದ್ದಾಗ್ತದೆ. ಆ ಥರದ್ದು ಏನಾರ ಕಂಡು ಬಂದ್ರೆ ನಾವು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಏನ್ ಸಂಬಂಧಪಟ್ಟಂತ ಮೇಲಧಿಕಾರಿಗಳಿದ್ದಾರೆ, ಜೊತೆಗೆ ಕರ್ನಾಟಕ ಲೋಕಾಯುಕ್ತ ಇದೆ, ಈ ತರದ ಏನೇನು ವೈಫಲ್ಯಗಳಿದೆ ಅದೆಲ್ಲ ಒಂದಷ್ಟು ಪಾಯಿಂಟ್ ಔಟ್ ಮಾಡಿ ಅದನ್ನ ಮೇಲಧಿಕಾರಿಗಳಿಗೆ ಮತ್ತೆ ಕರ್ನಾಟಕ ಲೋಕಾಯುಕ್ತಕ್ಕೆ ದೂರು ಕೊಡುವಂಥದ್ದು ಮಾಡ್ತೀವಿ. ಜೊತೆಗೆ ಏನಾದ್ರೂ ಪುರಸಭಾ ಅಧಿಕಾರಿಗಳು ಜೊತೆಗೆ ಏನಾರ ಒತ್ತಡಕ್ಕೆ, ಇವತ್ತಿನ ರಾಜಕೀಯ ಬಲಾಢ್ಯರ ಒತ್ತಡಕ್ಕೆ ಏನಾರ ಮಣಿದು ಬೇರೆ ಬೇರೆ ಇನ್ನೊಂದು ವಾಮ ಮಾರ್ಗದ ದಾರಿಗಳೇನಾರ ಹುಡಿಕೊಂಡು ಏನಾರ ಸಾರ್ವಜನಿಕರನ್ನೇ ಆಗಿರ್ಬೋದು ಮತ್ತೆ ಅಲ್ಲಿ ಪಾಲ್ಗೊಳ್ಳುವಂತ ಏನು ನಿರುದ್ಯೋಗ ಇದಿರ್ತಾರೆ, ಉದ್ಯಮ ಮಾಡ್ಬೇಕು ಅಂತ ಆಸಕ್ತಿ ಇರ್ತಾರೆ, ಅವನ ದಾರಿ ತಪ್ಪಿಸುವಂತ ಕೆಲಸ ಏನಾರ ಮಾಡಿದ್ರೆ ನಾವು ಅದೆಲ್ಲಾನು ಗಮನದಲ್ಲಿ ಇಟ್ಕೊಂಡು ಅದೆಲ್ಲಾನು ಏನೇನು ವೈಫಲ್ಯಗಳಿರ್ತದೆ ಅದೆಲ್ಲಾನು ಸಮ ಮಾಡಿ ಕರ್ನಾಟಕ ಲೋಕಾಯುಕ್ತಕ್ಕೆ ದೂರು ಕೊಡುವಂಥದ್ದನ್ನ ಆ ಸಂಬಂಧಪಟ್ಟ ಅಧಿಕಾರಿಗಳು ಕರ್ನಾಟಕ ಲೋಕಾಯುಕ್ತಕ್ಕೆ ದೂರು ಕೊಡುವಂಥದ್ದು ಮಾಡ್ತೀವಿ. ಏನಾರ ಇದ್ರಲ್ಲಿ ವೈಫಲ್ಯ ಆದ್ರೆ ಸಂಪೂರ್ಣವಾಗಿ ಅದೇನ್ ಪಾರದರ್ಶಕತೆ ಇದೆ ಅದರ ನಿಯಮಾನುಸಾರ ಹರಾಜಾಗ್ಬೇಕು, ಹರಾಜಾಗಿ ಸಾರ್ವಜನಿಕರು ತರಬೇಕು, ಪುರಸಭೆಗೂ ಆದಾಯ ಬರಬೇಕು, ಪಾರದರ್ಶಕತೆ ಇರಬೇಕು ಅಂತ ನಮ್ಮ ಹಕ್ಕೊತ್ತಾಯ.
ನಿಮ್ಮ ಹೆಸರು ಸರ್?
ವೇಣು ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಮಂಡ್ಯ.